ಹೆಲೋ ಎವ್ರಿವನ್, ಎರಡನೇ ಪ್ರಶ್ನೆಯನ್ನ ನೋಡೋಣ. ದ್ವಿಬಂಧ ಏರ್ಪಡುವುದರಿಂದ ಉಂಟಾಗುವ ದ್ವಿಪರಮಾಣೀಯ ಅಣು ಯಾವುದು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ನಾಲ್ಕು ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ: ಕ್ಲೋರಿನ್, ಆಕ್ಸಿಜನ್, ನೈಟ್ರೋಜನ್ ಮತ್ತೆ ಅಮೋನಿಯಾ. ಕ್ಲೋರಿನ್ ಅನ್ನೋದು ಎರಡು ಕ್ಲೋರೈಡ್ ಪರಮಾಣುಗಳಿಂದ ಕ್ಲೋರಿನ್ ಉಂಟಾಗ್ತಾ ಇರತ್ತೆ. ಆದ್ರೆ ಇವುಗಳ ಮಧ್ಯ ಏಕಬಂಧ ಇದೆ, ಒಂದೇ ಒಂದು ಬಂಧವನ್ನ ಹೊಂದಿದೆ. ಅದೇ ಆಕ್ಸಿಜನ್ ಅನ್ನ ನೋಡಿದ್ರೆ ಇದು ಎರಡು ಆಕ್ಸಿಜನ್ ಪರಮಾಣುಗಳಿಂದ ಆಕ್ಸಿಜನ್ ಅಣು ಉಂಟಾಗ್ತಾ ಇರುತ್ತೆ. ಆದ್ರೆ ಇವುಗಳ ಮಧ್ಯದಲ್ಲಿ ಎರಡು ಬಂಧ ಇರೋದನ್ನ ನಾವು ಗಮನಿಸಬಹುದು. ಹಾಗಾಗಿ ಇಲ್ಲಿ ಸರಿಯಾದಂತಹ ಆಯ್ಕೆ ಆಪ್ಷನ್ ಬಿ. ಯಾಕೆ ಅಂದ್ರೆ ಆಕ್ಸಿಜನ್ ಅಣುವಿನಲ್ಲಿ ಎರಡು ಆಕ್ಸಿಜನ್ ಪರಮಾಣುಗಳು ಎರಡು ಬಂಧವನ್ನ ಅಂದ್ರೆ ದ್ವಿಬಂಧವನ್ನ ಉಂಟು ಮಾಡಿ ಆಕ್ಸಿಜನ್ ಅಣು ಉಂಟಾಗ್ತಾ ಇರತ್ತೆ. ಹಾಗಾಗಿ ಸರಿಯಾದಂತಹ ಉತ್ತರ ಆಪ್ಷನ್ ಬಿ. ಇನ್ನು ನೈಟ್ರೋಜನ್ ಕೂಡ ಎರಡು ಪರಮಾಣುಗಳಿಂದ ಉಂಟಾಗುವಂತಹ ಒಂದು ಅಣು, ಆದ್ರೆ ಇವುಗಳ ಮಧ್ಯದಲ್ಲಿ ಮೂರು ಬಂಧ ಇರತ್ತೆ. ಇನ್ನು ಅಮೋನಿಯಾ ದ್ವಿಪರಮಾಣೀಯ ಅಣು ಅಲ್ಲ, ಅದರಲ್ಲಿ ಮೂರು ಹೈಡ್ರೋಜನ್ ಮತ್ತೆ ಒಂದು ನೈಟ್ರೋಜನ್ ಇದೆ. ಒಟ್ಟಾರೆಯಾಗಿ ನಾಲ್ಕು ಪರಮಾಣುಗಳು ಇರುತ್ತೆ. ಹಾಗಾಗಿ ಇದು ದ್ವಿಪರಮಾಣುೀಯ ಅಲ್ವೇ ಅಲ್ಲ. ಸೊ ಸರಿಯಾದಂತಹ ಉತ್ತರ ಆಪ್ಷನ್ ಬಿ.